ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಜನಾಕ್ರೋಶವೇ ಇಲ್ಲ ಅಂತ. ಹೌದಾ? ಹುಲಿ ಅಲ್ಲ ಅದು, ಇಲಿ. ಹುಲಿ ಇಲಿ ಆದ್ರೆ ನಾವಿಲ್ಲೇ ಇಟ್ಕೋಬಹುದು. ಹುಲಿ ಅಂತಂದ್ರೆ ಏನ್ ಮಾಡ್ತಾರೆ ಹೇಳಿ? ಕಾಡಿಗೆ ಹಟ್ಟುತ್ತೀವಿ, ಇಲ್ಲಾಂದ್ರೆ ಬೋನ್ ನಲ್ಲೇ ಹಾಕಿ ಬೀಗ ಹಾಕ್ತೀವಿ. ಅದಕ್ಕೆ ಅವ್ರು ಹುಲಿ ಅಲ್ಲ, ಇಲಿ. ಮುಸಲ್ಮಾನರಿಗೆ 4% ರಿಸರ್ವೇಶನ್ ಕೊಟ್ರಿ, ಬೇರೆಯವರಿಗೆ ಜನಾಕ್ರೋಶ ಬರೋದಿಲ್ವಾ? ಪರಿಶಿಷ್ಟ ಜಾತಿ ವರ್ಗಗಳಿಗೂ ಹೇಳಿದ್ರಿ, ಗುತ್ತಿಗೆಯಲ್ಲಿ ನಿಮಗೂ 2 ಕೋಟಿವರೆಗೆ ಕೊಡ್ತೀವಿ. ಎಷ್ಟು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದೀರಿ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ? ಎಷ್ಟು ಪರ್ಸೆಂಟ್ ದಲಿತರಿಗೆ? ಮುಸ್ಲಿಮರಿಗೆ 4%, ದಲಿತರಿಗೆ ಎಷ್ಟು? ಇದು ಬರೀ ಹೇಳೋದಷ್ಟೇ, ಕೊಡೋದಲ್ಲ. ಇದುವರೆಗೂ ಹೇಳಿದ್ರಿ, ಯಾವ್ದಾದ್ರು ಕೊಟ್ರ? ಮೆಟ್ರೋ ರೈಲು ದರ ಏರಿಸಿದ್ರಿ, ಜನ ಆಕ್ರೋಶಕ್ಕೆ ಬರಲ್ವಾ? SCP TSP ಹಣ 40,000 ಕೋಟಿ ಆ ದಲಿತರ ಹಣ ನಿಮ್ಮ ಎದೆ ಮೇಲೆ ಇಟ್ಕೊಂಡ್ರಲ್ಲ, ದಲಿತರಿಗೆ ಆಕ್ರೋಶ ಬರಲ್ವಾ? ಹಾಲಿನ ದರ ಒಂದು ಸಾರಿ ಏರಿಸಿದ್ರಿ 3 ರೂಪಾಯಿ, ಸುಮ್ಮನಿದ್ರು. ಎರಡನೇ ಸಾರಿ 2 ರೂಪಾಯಿ ಏರಿಸಿದ್ರಿ, ಸುಮ್ಮನಿದ್ರು. ಈಗ 4 ರೂಪಾಯಿ ಏರಿಸಿ ನಾವು ರೈತರಿಗೆ ಕೊಡ್ತೀವಿ ಅಂದ್ರೆ 1 ರೂಪಾಯಿನೂ ಕೊಡ್ತಾ ಇಲ್ಲ. ಆಕ್ರೋಶ ಬರಲ್ವಾ? ಏನ್ ಮುತ್ತಿಡ್ತಾರ ನಿಮ್ಗೆ? ಇವತ್ತಾರೋ ಟಿವಿನಲ್ಲಿ ನೋಡ್ತಿದ್ದೆ, ಮುತ್ತಿಡ್ತಾ ಇದ್ದ ಒಬ್ಬ ನಮ್ಮ ಕಟ್ಟಾಳು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನನ್ನ ಯಾರು ಕೊಂದ್ರೋ ಅವನ ಅಪರಾಧಿ ಜೈಲಿಂದ ಈಚೆ ಕರ್ಕೊಂಡು ಬರ್ತಾ ಇದ್ರೆ ಕೋರ್ಟ್ಗೆ ಒಬ್ಬ ಬಂದು ಮುತ್ತಿಡ್ತಾವನೆ. ಸಿದ್ದರಾಮಯ್ಯನವರೇ, ನೀವು ಮಂಗಳೂರಿಗೆ ಬನ್ನಿ, ನಿಮಗೂ ಮುತ್ತಿಡ್ತಾರೆ. ಯಾಕಂದ್ರೆ ಜನಾಕ್ರೋಶ ಇಲ್ಲ ಇಲ್ಲಿ, ಬನ್ನಿ ನೀವು, ಮುತ್ತಿಡ್ತಾರೆ, ಹಿಡಿಸ್ಕೊಂಡು ಹೋಗಿರಂತೆ. ಇಡೀ ರಾಜ್ಯದಲ್ಲಿ ಇವತ್ತಿನ ದಿವಸ ನಿಮ್ಮನ್ನು ಯಾವತ್ತು ನಾವು ತಳಗ ಇಳಿಸ್ತೇವೆ ಅನ್ನೋದಕ್ಕೆ ಯೋಚನೆ ಮಾಡ್ತಿದ್ದಾರೆ ನಮ್ಮ ಜನರು. ನಿಪುಣರು ಇವರು. 5 ಗ್ಯಾರಂಟಿ ಕೊಟ್ರು, ಯಾರೂ ಕೇಳಿರ್ಲಿಲ್ಲ. ನೀವು ಗ್ಯಾರಂಟಿ ಕೊಟ್ರೆ ಮಾತ್ರ ನಾವು ಓಟ್ ಹಾಕೋದಂತ ಯಾರು ಹೇಳಿರ್ಲಿಲ್ಲ. ಆದ್ರೆ 5 ಗ್ಯಾರಂಟಿ ಕೊಟ್ರಿ, ಆದ್ರೆ ಬ್ಯಾಡ ಅನ್ಲಿಲ್ಲ. ಅದು 3 ತಿಂಗಳಿಗೋ 6 ತಿಂಗಳಿಗೋ ಕೊಡ್ತೀರಿ, ಆದ್ರೆ ದಿನ ತಿಂಗಳು ತಿಂಗಳ ಕೊಡ್ತೀವಿ ಅಂತೀರಿ. ಬರ್ಲಿಲ್ಲ ಅಂದ್ರೆ ಜಾರ್ಜ್ ಅವ್ರು ಹೇಳ್ತಾರ, ಅದೇನ್ ತಿಂಗಳ ಸಂಬಳನ ತಿಂಗಳು ತಿಂಗಳ ಕೊಡಕ್ಕೆ ಅಂತ ಅವರೇ ಹೇಳ್ತಾರೆ ಜಾರ್ಜ್ ಅವರು.
ಈ ರೀತಿ ನೀವು 5 ಗ್ಯಾರಂಟಿಗಳಲ್ಲಿ 5 ವರ್ಷ ಕಳೀಬೇಕು ಅಂತ ಆಟ ಆಡ್ತಾ ಇರೋರು. ಇಡೀ ದೇಶದಲ್ಲಿ 3 ಸರ್ಕಾರ ಇದೆ ಕಾಂಗ್ರೆಸ್, ಹಿಮಾಚಲ್ ಪ್ರದೇಶ್, ತೆಲಂಗಾಣ, ಕರ್ನಾಟಕ. ಅಲ್ಲೆರಡೂ ಕಡೆ ಪಾಪ ಕುಡಿಯಕ್ ನೀರಿಲ್ಲ, ಸಂಬಳ ಕೊಡಕ್ ದುಡ್ಡಿಲ್ಲ. ಕರ್ನಾಟಕದಲ್ಲೇನೋ ನಡೀತದೆ. ಇಡೀ ದೇಶಕ್ಕೆ ಕಾಂಗ್ರೆಸ್ ಅನ್ನು ಕಾಪಾಡಬೇಕಾದ್ರೆ ಇಲ್ಲಿನ ಅಮೌಂಟ್ ಆಗ್ಬೇಕು. ನಾವು ಮೊದಲೇ ಹೇಳ್ತಿದ್ವಿ, ಹುಷಾರಾಗಿರಿ, ಕಾಂಗ್ರೆಸ್ ಏನಾದ್ರೂ ಬಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ATM ಆಗಿಬಿಡ್ತದೆ ಅಂತೇಳಿ. ಇವತ್ತು ನಿಜಕ್ಕೂ ಅದು ATM ಆಗಿದೆ. ಮಾತು ಮಾತು ಹೇಳ್ತಾರೆ, ಭಾರತೀಯ ಜನತಾ ಪಕ್ಷ ಬಂದ್ರೆ ಸಂವಿಧಾನ ಬದಲಾಯಿಸಿಬಿಡ್ತಾರೆ, ದಲಿತ ವಿರೋಧಿಗಳು, ಅಂಬೇಡ್ಕರ್ ವಿರೋಧಿಗಳು. ಇವತ್ತು ಹೇಳಿಯಪ್ಪ ಯಾರು ಅಂತ, ಅಂಬೇಡ್ಕರ್ ವಿರೋಧಿಗಳು ಯಾರು ಅಂತ ಹೇಳಿ ಇವತ್ತು ಪ್ರಪಂಚಕ್ಕೆ ಗೊತ್ತಾಗಿದೆ, ಅದು ಕಾಂಗ್ರೆಸ್.